ಹೊನ್ನಾವರ ಸಾಲ್ಕೋಡ್ನಲ್ಲಿ ಗರ್ಭಧಾರಿ ಗೋವನ್ನ ಬರ್ಬರವಾಗಿ ಹತ್ಯೆ ಮಾಡಿರುವವರ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ಗೋ ಪ್ರೇಮಿಗಳು ಹಿಂದೂ ಜಾಗರಣ ವೇದಿಕೆಯ ನೇತೃತ್ವದಲ್ಲಿ ಕುಮಟಾದಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಿದರು.
ಗೋಹತ್ಯೆ ಖಂಡಿಸಿ ಹಿಂದೂ ಜಾಗರಣಾ ವೇದಿಕೆ ಮತ್ತು ಹೊಸಾಡಿನ ಅಮೃತಧಾರೆ ಗೋಶಾಲೆ ನೀಡಿದ ಪ್ರತಿಭಟನಾ ಕರೆಗೆ ಕುಮಟಾ ಪಟ್ಟಣದ ಗಿಬ್ ಸರ್ಕಲ್ನಲ್ಲಿ ನೂರಾರು ಸಂಖ್ಯೆಯಲ್ಲಿ ಜಮಾಯಿಸಿದ ಗೋಪ್ರೇಮಿಗಳು ಅಲ್ಲಿಂದ ಮಿನಿ ವಿಧಾನಸೌಧದವರೆಗೆ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಿದರು. ಮೆರವಣಿಗೆ ಉದ್ದಕ್ಕೂ ಗೋಹತ್ಯೆ ಮಾಡಿದವರನ್ನ ಬಂಧಿಸಿ ಕಠಿಣ ಕಾನೂನು ಕ್ರಮ ಕೈಗೊಳ್ಳುವಂತೆ ಘೋಷಣೆ ಕೂಗಿದರು.
गंगा माता के, दुर्गा माता के।
ಮಿನಿ ವಿಧಾನಸೌಧ ಎದುರು ಸಮಾವೇಶಗೊಂಡ ಪ್ರತಿಭಟನಾಕಾರರನ್ನ ಉದ್ದೇಶಿಸಿ ಮಾತನಾಡಿದ ಆರ್ಎಸ್ಎಸ್ ಮಾರ್ಗ ಪ್ರಮುಖರಾದ ಗಿರೀಶ್ ಭಟ್ಟ ಮತ್ತು ಗೋ ಬ್ಯಾಂಕ್ ಅಧ್ಯಕ್ಷರಾದ ಮುರಳೀಧರ ಪ್ರಭು ಅವರು, ಸನಾತನ ಧರ್ಮದ ಶ್ರೇಷ್ಠತೆಯೇ ಗೋಮಾತೆಯ ರಕ್ಷಣೆ, ನಿಸ್ವಾರ್ಥಿ ಕರುಣಾಮಯಿ ಗೋಮಾತೆಯನ್ನ ಕೊಲ್ಲುವುದು ರಾಕ್ಷಸಿ ಪ್ರವೃತ್ತಿಯಾಗಿದೆ. ಹಾಗಾಗಿ ಪ್ರತಿ ಗ್ರಾಮ ಸಭೆಯಲ್ಲಿ ಗೋಕಳ್ಳತನದ ಬಗ್ಗೆ ಗ್ರಾಮಸ್ಥರು ಪ್ರಶ್ನೆ ಮಾಡಿದರೆ ಖಂಡಿತ ಗೋಕಳ್ಳತನ ನಿಲ್ಲುತ್ತೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಗ್ರಾಮ ಮಟ್ಟದಲ್ಲಿ ಕಾರ್ಯಪ್ರವೃತ್ತರಾಗೋಣ ಎಂದರು.
ನ್ಯಾಯವನ್ನು ಕೇಳಲಿಕ್ಕೆ ಸಾಧ್ಯ? ಇದನ್ನು ನಾವು ಪ್ರತಿಯೊಂದು ಹಳ್ಳಿಗಳಿಂದ ಬಂದಂತ ಜನ ಇದ್ದೇವೆ. ಇವತ್ತು ಕುಮಟಾ ತಾಲೂಕಲ್ಲಿ ನೂರ ಎಂಟು ಗ್ರಾಮ ಇದೆ. ಪ್ರತಿಯೊಂದು ಗ್ರಾಮ ಸಭೆಯಲ್ಲಿ ನೀವು ಇದನ್ನು ಕೇಳ್ಬೋದಾ? ಪ್ರತಿಯೊಂದು ಗ್ರಾಮ ಸಭೆಯಲ್ಲಿ ಕೇಳಿ ನಮಗೆ ಉತ್ತರ ಬೇಡ, ನಮಗೆ ಪರಿಹಾರ ಬೇಕು. ಏನ್ ಮಾಡ್ತಾ ಇದ್ದೀರಿ ಇದಕ್ಕೆ? ಆ ಉತ್ತರವನ್ನು ತಗೊಳ್ಳಿಕ್ಕೆ ಸಾಧ್ಯ ಉಂಟಾ ನಮ್ಮ ಹತ್ರ? ಆ ಉತ್ತರವನ್ನು ತಗೊಂಡು ನಾವು ಕಾರ್ಯರೂಪಕ್ಕೆ ಇಳಿದ್ರೆ ಪ್ರತಿಯೊಂದು ಹಳ್ಳಿಯಲ್ಲಿ ಗೋಕಳ್ಳತನ ಬಂದಾಗ್ತದೆ. ಇಲ್ಲ ಅಂತಂದ್ರೆ ಪ್ರತಿನಿತ್ಯ ಹಳ್ಳಿಯಲ್ಲಿ ಗೋಕಳ್ಳತನ ನಡೀತಾ ಇದೆ. ನಗರದಲ್ಲಿ ಸಿಸಿ ಕ್ಯಾಮರಾದಲ್ಲಿ ಗೋವನ್ನ ಕದ್ಕೊಂಡು ಹೋಗಿದ್ದು ಬಂತು, ಎಷ್ಟು ಜನ ಆರೋಪಿಗಳು ಸಿಕ್ಕಿದ್ರು? ಈಗ ನಿನ್ನೆ ಬಂದು ಐದು ವರ್ಷದ ಈ ಕಡೆ ಎಂಟುನೂರ ಅರವತ್ತಾರು ಗೋವನ್ನ ನಾವು ರಕ್ಷಣೆ ಮಾಡಿದ್ದೇವೆ ಅಂತ. ಹಾಗಾದ್ರೆ ಹೋಗಿದ್ದೆಷ್ಟು? ಇದನ್ನೆಲ್ಲ ವಿಚಾರ ಮಾಡಿದಾಗ ನಾವು ಖಂಡಿತವಾಗಲೂ ಜಾಗೃತಿ ವಹಿಸಿದ್ರೆ ಮುಂದಿನ ದಿನದಲ್ಲಿ ಗೋವಂದೇ ಅಲ್ಲ, ನಮ್ಮ ಮನೆಯ ಬಾಗಿಲಿಗೆ ಬರ್ತದೆ.
ಅದಕ್ಕಾಗಿ ನಾವು ದಯವಿಟ್ಟು ಇಲ್ಲಿ ನೆರೆದವರು ಇನ್ನೊಮ್ಮೆ ವಿಚಾರ ಮಾಡಿ ಗೋ ಸಂತತಿಯನ್ನ ಉಳಿಸಲೇಬೇಕು. ನಮ್ಮ ಮುಂದಿನ ಪೀಳಿಗೆಯನ್ನ ಪೀಳಿಗೆಗೆ ದ್ರೋಹ ಆಗಬಾರದು ಅಂತ ಆದ್ರೆ ನಾವು ಇದಕ್ಕಾಗಿ ಒಂದು ಕಂಕಣವನ್ನು ತೊಡಬೇಕು. ರಾಜಕೀಯದವರು ರಾಜಕೀಯ ಮಾಡಲಿ, ಅವರೆಲ್ಲರೂ ಮಾಡಲಿ, ಆದ್ರೆ ನಾವು ನಮ್ಮ ಕರ್ತವ್ಯವನ್ನ ಸರಿಯಾಗಿ ಮಾಡಬೇಕು ಅಂತ ಹೇಳಿ.
ಕೃತ್ಯ ರಾಕ್ಷಸಿಗರಿಗೂ ಸಾಧ್ಯವಿಲ್ಲದಂತ ಕೃತ್ಯ ನಡೆಯಿತು. ಇದು ಯಾಕೆ ನಡೆಯಿತು ಏನಂತ ನಾವು ವಿಚಾರ ಮಾಡಬೇಕು. ನೀವು ತಿಳಿಯಬಾರದು, ಕೇವಲ ಒಂದು ಇವರ ಮನೆ ಗೋವಿನ ಮೇಲೆ ಒಂದು ಹತ್ಯೆ ಅಲ್ಲ ಅದು. ಒಂದು ಗೋವಿನಲ್ಲಿ ಏನಾಗುದಿಲ್ಲ, ಆ ನಿಷ್ಪಾಪಿ ಅದು ಅದು ಏನ್ ಮಾಡಿದೆ ಅವರಿಗೆ? ಅದು ಕಲ್ಲ ಸ್ವಾಮಿ ಅದು ಮಾಡಿದ್ದು ಹತ್ಯೆ. ನೀವು ತಿಳ್ಕೊಂಡ್ರೆ ಒಂದು ಹತ್ಯೆ ಅಂತ ಖಂಡಿತ ಅಲ್ಲ. ನಮ್ಮ ಧರ್ಮ ಧರ್ಮದ ನಮ್ಮ ಸನಾತನ ಧರ್ಮದ ಶ್ರೇಷ್ಠ ಮಾನಬಿಂದು ಅಂತ ಹೇಳಬೇಕು. ಆ ಮಾನಬಿಂದುವಿನ ಮೇಲೆ ಆಕ್ರಮಣ ಮಾಡಬೇಕೆಂಬ ಹೊರಟದ್ದು ಒಂದು ಬೇರೆ ಏನೂ ಅಲ್ಲ ಅದು. ಅದು ಒಂದು ಗೋವಿನ ಹತ್ಯೆ ಅಲ್ಲ. ನನ್ನಂತ ನಿಮ್ಮಂತ ಸಾವಿರ ಸಾವಿರ ಲಕ್ಷಾಂತರ ಗೋ ಭಕ್ತರ ಹೃದಯವನ್ನ ಅವರು ಈಟಿಯಿಂದ ತಿರುಚಿದ್ದಾರೆ, ನಮ್ಮ ಕರಳನ್ನ ಬಗೆದಿದ್ದಾರೆ. ಗೋವಿಂದು ಒಂದೇ ಅಲ್ಲ, ನಮ್ಮ ಕರಳನ್ನ ಬಗೆದು ಹೊರಗೆ ಸಾಕಿದ್ದಾಕಿದ್ದಾರೆ. ನೀವಲ್ವಾ ನಿಮ್ಮ ಧರ್ಮದ ಮಾನಬಿಂದುವಲ್ಲ, ನಾವು ಈ ರೀತಿ ಮಾಡ್ತೀವಿ, ನೀವು ಕಾಪಾಡಿಕೊಳ್ಳಿ ನೋಡೋಣ ಅಂತೇಳಿ. ಅದೊಂದು ನಮ್ಗೆ ಬಂದಂತ ಚಾಲೆಂಜ್ ಸ್ವಾಮಿ, ಅದು ಚಾಲೆಂಜು. ಇದೇ ರೀತಿ ಅವರು ಮಾಡ್ತಾ ಇದ್ದಾರೆ. ಒಂದು ಗೋವಿಂದ ಕತೆ ಅಲ್ವೇ ಅಲ್ಲ, ಎಷ್ಟು ಆಗಿದೆ. ಕಿಚ್ಚಲು ಕೊಯ್ದದ್ದು ನ್ಯಾಯಾಲಯದಿಂದ ಹೊರಬರ್ತಾ ಅವನು ಏನ್ ಮಾಡ್ಲಿಕ್ಕೆ ಆಗುದಿಲ್ಲ. ಒಂದಲ್ಲ ಮತ್ತೆ ಹತ್ತನ್ನ ಕೊಲ್ತೇನೆ ನಾವು, ನೀವೇನ್ ಮಾಡ್ತೀರಿ ನೋಡಿ ಅಂತ ಹೇಳ್ತಾರೆ. ಅದಕ್ಕಾಗಿ ಬೇಕಾಗಿದೆ ನಮಗೆ. ನಮಗೆ ಸರ್ಕಾರ ಏನ್ ಹೇಳ್ತು? ಸಂವಿಧಾನ ಓದಿ, ಸಂವಿಧಾನ ಓದು, ಸಂವಿಧಾನ ಓದಿ ಅಂತೇಳಿ ನಮ್ಮ ಮಕ್ಕಳಿಗೆಲ್ಲ ನಾವು ಸಂವಿಧಾನ ಓದಿಸ್ತೀವಿ. ಇಲ್ಲಿಗೆ ನಿಲ್ಲೋದಿಲ್ಲ, ಇದು ಇಲ್ಲಿಗೆ ನಿಲ್ಲೋದಿಲ್ಲ. ಒಂದಲ್ಲ ಹತ್ತು ಈ ರೀತಿ ಆಗುತ್ತೆ. ನಮ್ಮ ಮನೆ ಕೊಟ್ಟಿಗೆಗೂ ಬರ್ತಾರೆ, ನಮ್ಮ ಗೋಶಾಲೆಗೂ ಬರ್ತಾರೆ. ಆ ನಮ್ಮ ಮನೆಯ ಹೆಣ್ಣು ಮಕ್ಕಳ ಮೇಲೆ, ನಮ್ಮ ತಾಯಂದಿರ ಮೇಲೆ ಕಣ್ಣು ಇದ್ದೇ ಇದೆ ಮೊದಲಿಂದ. ಅದು ಖಂಡಿತ ಅಲ್ಲಿ ತನಕ ಮಾಡ್ತಾರೆ. ಇವರನ್ನ ಮಟ್ಟ ಹಾಕದಿದ್ರೆ ಅದೇ ಆಗುದು. ಇದು
ವಕೀಲ ನಾಗರಾಜ ನಾಯಕ್ ಕಾರವಾರ ಮಾತನಾಡಿ, ಪ್ರತಿ ಗ್ರಾಮೀಣ ಭಾಗಗಳಲ್ಲಿಯೂ ಇಂದು ಗೋಕಳ್ಳತನ ನಡೆಯುತ್ತಿದೆ. ನಮ್ಮಲ್ಲಿರುವವರೇ ಈ ಕಳ್ಳರಿಗೆ ಸಹಾಯ ಮಾಡುತ್ತಿದ್ದಾರೆ ಎಂಬುದು ನೋವಿನ ಸಂಗತಿ. ಆ ಹರಾಮಿ ಬಿರಿಯಾನಿ ತಿನ್ನುವವರನ್ನು ಕೂಡ ಹುಡುಕಿ ಅವರ ವಿರುದ್ಧವೂ ಕಾನೂನು ಕ್ರಮವಾಗಬೇಕು. ನಾವೆಲ್ಲ ಗೋ ಪ್ರೇಮಿಗಳು ಎಚ್ಚೆತ್ತುಕೊಂಡು ಪ್ರತಿ ಗ್ರಾಮದಲ್ಲಿ ಗೋವುಗಳ ರಕ್ಷಣೆ ಮಾಡಲು ಮುಂದಾಗಬೇಕೆಂದು ಕರೆ ನೀಡಿದರು.
ಹೇಳಿದ್ರೆ ರಂಜಾನಿನ ಬಿರಿಯಾನಿಯನ್ನ ತಿಂದಿರುವಂತ ನಮ್ಮಲ್ಲಿಯ ಕೆಲವು ಅಂಡೆ ಪಿರ್ಕಿಗಳು ಸಹಿತ ಈ ಕೃತ್ಯದಲ್ಲಿ ಭಾಗಿಯಾಗಿರುವುದು ಮನಸ್ಸಿಗೆ ಬಹಳ ದುಃಖವನ್ನ ಉಂಟು ಮಾಡ್ತದೆ. ಯಾಕಂದ್ರೆ ಅವರ ಡಿ ಎನ್ ಎದಲ್ಲಿ ಬಿರಿಯಾನಿ ಸೇರಿ ಬಿಟ್ಟಿದೆ. ಆದ್ರೆ ಅವರು ಮರ್ತಿದ್ದಾರೆ ಏನಂತ ಹೇಳಿದ್ರೆ, ಬಿರಿಯಾನಿ.
ಬೇಯಿಸುವಂತಹ ಜನರು ಬಿರಿಯಾನಿಯನ್ನ ತಿಂದ ಮೇಲೆ ಒಂದು ಕೀರ್ ಅನ್ನುವಂತ ಸಿಹಿ ಪದಾರ್ಥವನ್ನ ಮಾಡ್ತಾರೆ. ಆ ಕೀರಿಗೆ ಹಾಲನ್ನು ಒದಗಿಸುವುದು ನಮ್ಮ ಗೋಮಾತೆಯ ಬಿಟ್ಟರೆ ಹಂದಿ ಮಾತೆ ಅಲ್ಲ ಎನ್ನುವಂತ ಮಾತನ್ನ ನೆನಪಿಡಬೇಕು. ಹೇಳಿ ಈ ಸಂಘಟನೆ ಮಾಡುವುದು, ಎಷ್ಟು ದಿನ ಅಂತ ಹೇಳಿ ಈ ಹೋರಾಟವನ್ನು ಮಾಡುವುದು, ನೆನಪಿಟ್ಟುಕೊಳ್ಳಿ. ಬಹಳ ನಂಬಲಿಕ್ಕೆ ಕಷ್ಟವಾಗಿರುವಂತಹ ಸತ್ಯ, ಎಲ್ಲ ಹಳ್ಳಿಗಳಲ್ಲಿಯೂ ಸಹಿತ ಇವತ್ತು ಗೋಕಳ್ಳರು ನುಗ್ಗುತ್ತಾ ಇದ್ದಾರೆ. ಸರ್ಕಲ್ ಅಲ್ಲಿ ಸರ್ಕಲ್ ಅಲ್ಲಿ ರಾತ್ರಿ ಹನ್ನೆರಡು ಗಂಟೆಯಿಂದ ಮೂರು ಗಂಟೆವರೆಗೆ ವಾಚ್ ಮಾಡಿ ಗೋಕಳ್ಳರು ದೊಡ್ಡ ದೊಡ್ಡ ಕಾರನ್ನ ತೆಗೆದುಕೊಂಡು ಬರ್ತಾ ಇದ್ದಾರೆ. ಅವರಿಗೆ ನಮ್ಮ ಸ್ಥಳೀಯರದೇ ಒಂದು ಕಾಲ್ ಹೋಗ್ತಾ ಇದೆ. ಒಂದು ಕಾಲ್ ಹೋದ್ರೆ ಒಂದು ಸಾವಿರ ರೂಪಾಯಿ ಕೊಡ್ತಾರೆ ಎನ್ನುವಂತ ಬಹಳ ಒಪ್ಪಿಕೊಳ್ಳಲಿಕ್ಕೆ ಆಗದೆ ಇರುವಂತಹ ಸತ್ಯವನ್ನು ನಿಮ್ಮ ಮುಂದೆ ಹೇಳ್ಕೊಳ್ಬೇಕಾಗಿದೆ. ನಮ್ಮಲ್ಲಿಯೂ ಸಹಿತ ಹರಾಮ್ ಕೋರ್ಗಳು ಬಿರಿಯಾನಿ ತಿಂದು ಅವರ ರಕ್ತವನ್ನು ಮಾಡಿಕೊಂಡಿದ್ದಾರೆ. ಹಾಗಾಗಿ ಪ್ರತಿ ಗ್ರಾಮ ಪಂಚಾಯಿತಿಯಲ್ಲಿ ಯಾರು ಮಾಹಿತಿಯನ್ನ ಕೊಡ್ತಾ ಇದ್ದಾರೆ, ಬಹಳ ದುರ್ದೈವ ಅಂತ ಹೇಳಿದ್ರೆ ಚೆಕ್ ಪೋಸ್ಟ್ ನಲ್ಲಿಯೂ ಸಹಿತ ನಮ್ಮ ಸರ್ಕಾರಿ ಅಧಿಕಾರಿಗಳು ಸರಿಯಾಗಿ ವಾಹನವನ್ನ ಚಲಾಯಿಸಿ ನೋಡಲಿಯೋ ಅಥವಾ ವಾಹನದಲ್ಲಿ ಯಾವ ವಸ್ತು ಇದೆ ಅನ್ನುವುದನ್ನ ನೋಡಿಯೂ ಸಹಿತ ಕೆಲವು ಬಕ್ಷಿಯನ್ನ ಪಡ್ಕೊಂಡು ಬಿಡ್ತಾ ಇರುವಂತಹ ದುರ್ಘಟನೆಯನ್ನು ಸಹಿತ ನಾವು ನೋಡ್ತಾ ಇದ್ದೇವೆ. ಕರ್ಮ ರಿಟರ್ನ್ಸ್ ಅನ್ನುವುದನ್ನು ಅಧಿಕಾರಿಗಳು ಗಮನದಲ್ಲಿಡಬೇಕು. ನಾವು ಮಾಡುವ ಕರ್ಮ ನಮಗಲ್ಲದಿದ್ರೂ ನಮ್ಮ ಮಕ್ಕಳಿಗೆ ಕ್ಯಾನ್ಸರ್ ರೂಪದಲ್ಲಿ ಬರ್ತದೆ. ಅದು ಬರುವುದಕ್ಕಿಂತ ಮುಂಚೆ.
ಪ್ರತಿಭಟನಾಕಾರರು ಉಪ ವಿಭಾಗಾಧಿಕಾರಿ ಕಲ್ಯಾಣಿ ಕಾಂಬ್ಳೆ ಅವರಿಗೆ ಮನವಿ ಸಲ್ಲಿಸಿದರು. ಈ ಬಗ್ಗೆ ಸೂಕ್ತ ಕ್ರಮ ವಹಿಸುವುದಾಗಿ ತಿಳಿಸಿದರು. ಪ್ರತಿಭಟನೆಯಲ್ಲಿ ಸಾಲ್ಕೋಡ್ನಲ್ಲಿ ಹತ್ಯೆಗೊಳಗಾದ ಗೋವಿನ ಮಾಲೀಕರಾದ ಕೃಷ್ಣ ಆಚಾರಿ, ಗೀತಾ ಆಚಾರಿ, ಕುಮಟಾ ಬಿಜೆಪಿ ಮಂಡಲಾಧ್ಯಕ್ಷ ಜಿಐ ಹೆಗಡೆ, ಬಿಜೆಪಿ ಮುಖಂಡರಾದ ಎಂಜಿ ಭಟ್, ಶಿವಾನಂದ ಹೆಗಡೆ ಕಡತೋಕ, ಎಂಎಂ ಹೆಗಡೆ, ಪ್ರಶಾಂತ್ ನಾಯ್ಕ್, ಹೇಮಂತ್ ಕುಮಾರ್ ಗಾಂವ್ಕರ್, ಅನುರಾಧ ಭಟ್, ಮಂಜುನಾಥ ಪಟ್ಗಾರ್, ಜಿತೇಶ್ ಶಾನ್ಬಾಗ್, ಪುರಸಭೆ ಸದಸ್ಯ ಸಂತೋಷ್ ನಾಯ್ಕ್, ವಿಶ್ವನಾಥ್ ನಾಯ್ಕ್, ಹಿಂದೂ ಜಾಗರಣಾ ವೇದಿಕೆಯ ರವಿ ನಾಯ್ಕ್, ಸುಬ್ರಹ್ಮಣ್ಯ ಉಡದಂಗಿ, ಗೋಪ್ರೇಮಿಗಳಾದ ಡಾಕ್ಟರ್ ಸುರೇಶ್ ಹೆಗಡೆ, ಡಾಕ್ಟರ್ ರವಿರಾಜ್ ಕಡ್ಲೆ, ಗಣೇಶ್ ಭಟ್, ಕೃಷ್ಣ ಜೋಶಿ ಸಂಕೊಳ್ಳಿ, ರಾಜು ನಾಯ್ಕ್, ಅಶೋಕ್ ನಾಯ್ಕ್, ಸತೀಶ್ ಶೇಟ್, ಧನಂಜಯ್ ಶೇಟ್ ಇತರರು ಇದ್ದರು. Canara plus news, Kumta.